Hello gamers, welcome back to ನೀವೇನಾದ್ರೂ ವಿಡಿಯೋಗೆ. ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ, ಮುಂದೇನು ಚೆನ್ನಾಗಿರ್ತೀರಾ. ಇವತ್ತು ನಾವು ಆಡೋದಕ್ಕೆ ಹೋಗ್ತಿದ್ವಿ ಈಗ ಸೋಲೋ ವರ್ಸಸ್ ಸ್ಕ್ವಾಡ್. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಫುಲ್ ಎಂಜಾಯ್ ತಗೊಳ್ಳಿ. So with entertainment guys, let's begin the game. ಈಗ ನಾವು ಬಂದಿದ್ದೀವಿ ಸೋಲಾರ್ ಮ್ಯಾಪ್ ನಲ್ಲಿ. ಇಲ್ಲಿ ಯಾರು ಕೂಡ ಎನಿಮಿಗಳು ಕಾಣುತ್ತಾ ಇರಲಿಲ್ಲ. ಬಟ್ ಎದುರುಗಡೆ ಒಬ್ಬ ಎನಿಮಿ ಕಂಡ ಗುರು. ಇಲ್ಲಿ ನಿಂದ್ರಲೇ ಬಾಣೆಯನ್ ಮಗನಲ್ಲಿ ಎರಡು ಏಟು ಕೊಟ್ಟೆ ಗುರು. ಎಷ್ಟೊಳಗೆ ಇವ್ನ ಮೇಲ್ಗಡೆ ಸೈಡ್ ಬಂದ್ಬಿಟ್ಟ. ಇರ್ಲೇ ಶಿಷ್ಯ, ಬಂದೇ ಇರ್ಲಿ, ನಿನಗೆ ಇಕ್ತಿ ನೋಡ್ಲೆ. ಇವಾಗಲೇ ಓಡೋಗ್ತವನೆ ಈ ಸ್ಕೀಮ್ ಹಾಕ ಎಲ್ಲಿ ಓಡೋಂಟಿಲೆ ಬಾಡಿಯನ್ ಮಗನೇ. ಒಬ್ಬನೇ ಒಬ್ಬ ಎನಿಮಿ ಸಿಕ್ಕಿದಾಗ ಸಾ ನನ್ನ ಮಗನು ಕೂಡ ಓಡೋಗ್ತಾನೆ. ನಾನು ಇವನಿಗಂದ್ರೂ ಬಿಡಲ್ಲ. ಮತ್ತೆ ಬಂದ ಗುರು ಇಲ್ಲೇ. ಲೇ ಮಾಮ, ನೀನ್ ನನ್ನ ಜೊತೆ ಪೇಟ್ ತಗತೀಯನ್ ಲೇ, ತಗೋ ಬಾಡಿಯನ್ ಮಗನೇ. ಹಾಗೆ ಓಡೊಂಟಿದ್ದಿದ್ರೆ ಜೀವನ ಆದ್ರೂ ಉಳಿತಿತ್ತ. ಸುಮ್ಮನೆ ಇಲ್ಲಿ ಬಂದ್ಬಿಟ್ಟು ಸತ್ಯ ಅಲ್ಲೋ. ಇವನ ಎತ್ತಂಗಡಿ ಮಾಡೈತೆ. ಹಿಂದ್ಗಡೆ ಸೈಡ್ ಯಾವನೊಬ್ಬ ರಿವಾ ಕೊಡ್ತಾನೆ. ಬನ್ನಿಗ ಸವನ್ನ ಹೊಡೆಯಕ್ ಹೋಗೋಣ. ಕಾಕ ಬಾರಿ ಚೂಪಿದಂಗುರು, ರಿವಾ ಕೊಟ್ಬಿಟ್ಟು ಇಲ್ಲೋಗ್ಬಿಟ್ಟು ಕೂತವನೆ. ಅಲ್ಲಿ ಇಲ್ಲಿ ಕಾಕ ಬಂದ್ಬಿಟ್ಟು ತಗೊಂಡೆತ್ತಿ ಶಾಟು. ಹೆಂಗ್ ಬಿತ್ತು ಏಟು, ಹೊಡೆದಿದ್ದೇಟಿಗೆ ಕಿಂಗಿನ ತಲೆ ಮೇಲೆ ಇರೋ ಕಿರೀಟನೇ ಕಿತ್ಕೊಂಡೋಯ್ತು ಗುರು. ಈ ಕಾಕ ಯಾವ ಗ್ಯಾಪಲ್ಲಿ ನನ್ನ ನೋಡಿದಾನೆ ಏನೋ ಗೊತ್ತಿಲ್ಲ ಗಾಯ್ಸ್. ನನಗೆ ಹೊಡೆಯಕ್ಕೆ ಸ್ಕೆಚ್ ಆಗ್ತಿದ್ದ ನೋಡಿವ. ಎನಿಮಿಗಳೇ ಸಿಗಂಗಿಲ್ಲ ಗಾಯ್ಸ್ ಈ ಮ್ಯಾಪಲ್ಲಿ. ಅಲ್ಲೊಬ್ಬ ಇಲ್ಲೊಬ್ಬ ಸಿಗ್ತಾವ್ರೆ. ಇವಾಗ ಇಟ್ಲಿಸ್ಟ್ ಹಾಕ್ಬಿಟ್ಟೆ ಹುಡುಕ್ಬೇಕು ಗಾಯ್ಸ್. ಹಿಟ್ಲಿಸ್ಟ್ ಹಾಕೊಂಡು ಇಲ್ಲಿವರೆಗೂ ಏನೋ ಬಂದೆ. ಇನ್ನ ನಮಗ ಎನಿಮಿ ಇಲ್ಲ ಅವನೇ ನೋಡಿ ಗಾಯ್ಸ್. ಹಲೋ ಬ್ರದರ್, ನಾವು ಈ ಕಡೆ ಚಡಿದೀವಿ. ಓಹೋ, ಭಾರಿ ಶಾರ್ಪ್ ಅವ್ನು ಹುಡುಗ, ಗ್ಲೋಲೆಲ್ಲ ಹಾಕತ್ತವನೆ. ಇರ್ಲೆ ಚಿಡಿಕೆ ಇರ್ಲೆ, ಬಂದೇ ಇರ್ಲೆ ತಮ್ಮ ನೀನು. ಹಾ ಹಾ, ಆ ಕಡೆ ಆ ಕಡೆ ನೋಡು. ನೆತ್ತಿಗೆನೆ ಒಂದು ಬುಲೆಟ್ ಕುಕ್ಕಿದ್ದೀನಿ ಗೈಸ್. ನಮ್ಗೆ ಆ ಕಡೆ ಸೈಡ್ ಹೋಗ್ತಾನೆ. ಆ ಶಿಷ್ಯ, ನೀವು ಹುಡುಕುತ್ತಿರುವ ವ್ಯಕ್ತಿಯು ಹಿಂದ್ಗಡೆಯಿಂದ ಬಂದು ನಿಮ್ಮ ಚಡ್ಡಿನ ಹರಿದಿದ್ದಾರೆ. ಈ ನನ್ನ ಮಾನವ ಗುರು ಸಿಂಗಲ್ ಆಗಿ ಸಿಕ್ಬಿಟ್ಟ. ಎಲ್ಲ ನನ್ನ ಮಕ್ಕಳು ಸಿಂಗಲ್ ಆಗಿ ಸಿಗ್ತಾವ್ರಲ್ಲ ಅಂತ. ಬನ್ನಿ ಗೈಸ್, ನಮ್ಮ ಪಯಣ ನೆಕ್ಸ್ಟ್ ಲೊಕೇಶನ್ ಕಡೆಗೆ. ನೋಡೋದು ಮನೆಗೆ ಚಿಲ್ಲಾದ್ರೂ ಪೂರ್ತಿ ಸ್ಕ್ವಾಡ್ ಸಿಗುತ್ತಾ ಇಲ್ಲ ಒಬ್ಬನೇ ಒಬ್ಬ ಎನಿಮಿ ಸಿಗ್ತಾನ ಅಂತ. ಹಾ ಬಂದ ಗುರು ಇಲ್ಲೊಬ್ಬ. ಓ ಮರಿ, ನನಗೆ ಹೊಡಿತಾನೆ, ತಗೋ ಮಾಡಿ ನನಗೆ. ತಮ್ಮ ಸಿಂಗಲ್ ವರ್ಸಸ್ ಸ್ಕ್ವಾಡ್ ಆಡ್ತಿರೋದು ಇಟ್ಲಿ ಟಾಕೆ ಬಿಟ್ಟು ನೀನ್ ನನಗೆ ಮುಟ್ಟಕ್ ಬರ್ತೀಯನ್ಲಿ. ಅಲ್ಲಿಂದ ಇವನೊಬ್ಬ ಫೇರ್ ಕೊಡ್ತಾನ ಗುರು. ಏಯ್ ಇವ ಯಾರ್ಲಿ? ಒಂದೇ ಇಟ್ಟು ಅಣ್ಣ ಅಲ್ಲೇ ಮಟೇಶ್ ಹಾಕ್ಬಿಟ್ಟ ಗುರು. ಯಾವನೊಬ್ಬ ಚೆನ್ನಾಗಿ ಇಕ್ಕಿದ್ದ, ಇಲ್ಲಿ ಬಂದು ಮೆಡಿಕಿಟ್ ಹೊಡಿತಿದ್ದ. ನಾನು ಬಂದು ಇವನಿಗೆ ಇಕ್ಬಿಟ್ಟೆ. ಮುಂದ್ಗಡೆ ಸೈಡು ಫೈಟಿಂಗ್ ನಡೀತಿತ್ತು. ಬನ್ನಿಗ ನುಗ್ಬಿಟ್ಟೆ ಅವ್ರನ್ನ ಹೊಡಿಯೋಣ. ನೋಡಿ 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 ಗಾಯ್ಸ್, ಯಾವ ರೇಂಜಿಗೆ ಓಡ್ ಬರ್ತಾನೆ ಕ್ಯಾಂಪರ್ ಬಾಡಿಯ ನನ್ನ ಮಗನೇ. ಲೇ ನಿನ್ನಾಪ ನಿಂದ್ರಲೇ ಬಾಡಿಯನ್ಕೆ ಒಡೆಯನಂತ ಹೋದ್ರೆ ಗಾಯ್ಸ್ ಒಂದೇಟು ಬಿಳಿಲ್ಲ ಇವನ ಅಜ್ಜಿ ತಗೋ. ಓ ಭಾಯಿ, ಜಾಸ್ತಿ ಡ್ಯಾಮೇಜ್ ಏನು ಬೀಳಿಲ್ಲ, ಒಂದ್ ಎರಡು ಮೂರು ಬುಲೆಟ್ ಅಷ್ಟೇ ಬಿದ್ದೈತಿ. ನೇಡಕ್ಕೆ ಇವ್ನು ಬಾಣಡ್ಲಿ ತಲೆ ಮೇಲೆ ಮೊಟ್ಟೆ ಆಮ್ಲೆಟ್ ಮಾಡ್ತೀನಿ ಇಡ್ಲಿ ಗಾಯ್ಸ್ ಇವಾಗ. ಅರೆ ಅರೆ ಅರೆ, ಜಾಸ್ತಿ ದೂರ ಹೋಗಿಸ್ಬಿಟ್ಟೆ ಗುರು. ಇವನ ಅಕ್ಕನ್ಲೇ ಏನ್ ಹೊಡೋಗ್ತಿಲೇ ಮಂಗ್ಯಾನ ಮಗನೇ. ಮರಿ ನಿನ್ ಕತೆ ಮುಗೀತಂತಾನೆ ಬಿಡ್ಲೆ. ಅಲ್ಲಕ್ಕ ಲಕ್ಕ ಲಕ್ಕಲ ತಗೋ ಬಾಡಿ ಶಾಟು. ಓಹೋ ರಾವಣ, ಹೆಂಗ್ ಬಿತ್ತು ಪೀನಿಂಟಿ ಹೋದೆ. ಯಾವ ನನ್ನ ಮಗನು ಕಾಣಂಗಿಲ್ವಲ್ಲ ಗುರು. ಓಕೆ ಬನ್ನಿ ಗಾಯ್ಸ್, ಇಲ್ಲಿ ಲೂಟ್ ಎಲ್ಲ ಮಾಡ್ಕೊಬಿಟ್ಟು ಸೀದಾ ನೆಕ್ಸ್ಟ್ ಟೈಮ್ ಕಡೆ ಹೋಗೋಣ. ಎಲ್ಲ ಎಲ್ಲಿದ್ರು ಬಾಡಿಯ ನನ್ನ ಮಕ್ಕಳ? ಹೊರಗಡೆ ಸೈಡ್ ಬರಲ್ಲ, ಎಲ್ಲ ಹೊತ್ಕೊಂಡಿದ್ದೀರೋ ನನ್ನ ಮಕ್ಕಳಲ್ಲಿ. ಹಾ ಏನ್ ಲಕ್ಕು ಗುರು, ಇಲ್ಲೊಬ್ಬ ಆಪ್ಲೆ ಪ್ಲೇಯರು ಲೇ. ಇವನ್ ದೋತ ಓಡೋಗ್ ಹೋಗ್ತಾನಲ್ಲೋ. ಇವನ ಆಪನ ಎಲ್ಲಿ ಓಡಂಟಿಲೇ ಬಾಡ್ಯನಿಗೆ. ಓ ಬೈ, ಗ್ಲೋ ಹಾಕ ಬಿಟ್ನಲ್ಲ ಮರ್ಯ. ನಿಂದ್ರು ಮಾಮ, ಫಸ್ಟು ನಾನು ಕಿಲ್ಲೆತ್ಕೊ ಬಿಡ್ತೀನಿ, ಆಮೇಲೆ ನಿನ್ನ ನೋಡ್ಕೊತೀನಿ. ಆ ಬರ್ಲಾ ಬರ್ಲಾ ಪ್ಯಾಕರ್ ನನ್ನ ಮಗನೇ. ಲೇ ಎಲ್ಲಿ ಓಡೋಕತ್ತಿಲಿ? ಗ್ಲೂವಾಲ್ ಹಿಂದ್ಗಡೆಯಿಂದ ಓಡೋಗ್ತಾನೆ. ಏಯ್ ಸ್ಕೋಪ್ ಹಾಕರ್ ಅಂದ್ರೆ ಎಲ್ಲೆಲ್ಲೋ ಫೇರ್ ಹೋಗ್ತಿತ್ತಲ್ಲ ಮರ್ಯ. ಏನೋ ಇದು, ಒಬ್ಬ ಇದ್ದ ಈಗ ಟೇಬಲ್ ಆಗ್ಬಿಟ್ರಲ್ಲ. ಬನ್ನಿಗ ಚಿವಾಗ ಇಕ್ಕದೆ. ಓ ನನ್ನ ಮಕ್ಕಳು ಇಲ್ಲಿಂದ ಹೊಡೆದ್ರೆ ಆಗಲ್ಲ ಗುರು, ಮುಂದ್ಗಡೆ ಹೋಗ್ಬಿಟ್ಟೆ ಹೊಡಿಬೇಕು.
ಯಾರು ಇವನು ತಿಕ್ಕಲ್ ನನ್ನ ಮಗ, ಗೇಮ್ ಫುಲ್ ಓಡ್ತಾನೆ ಇದಾನಲ್ಲೋ. ತಗ್ಗ ಅವನವನಲ್ಲೇ ಉಣ್ಕಬ ಹೋಗಿ ಮನೆ ಹೋಗ್ಬಿಟ್ಟಿ. ಓಹೋ ಹೋ ಹೋ, ಇದ್ಯಾರಪ್ಪ ಇದು? ಮೇಲ್ಗಡೆ ಸೈಡಿಂದಾನೆ ಹೊಡಿತಾವನೆ. ಹೆಡ್ಡಿ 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 ಹೆಡ್ಡು. ಅರೆ ಇಸ್ಕಿ ಮಾಕ ಗ್ಲೋಲ್ ಹಾಕ್ಬಿಟ್ಟ. ಇವ ಯಾರ್ಲೇ ಬಡ್ಡಿ ಮಗನೇ ತಗೋ, ಹಿಂದ್ಗಡೆ ಚಿಂದ ಹೊಡೆಯಕ್ ಬಂದಾನಲ್ಲೋ ನನಗೆ. ಈಗ ಮೇಲ್ಗಡೆ ಇರೋನಿಗೆ ಹೊಡೆಯೋ ಸರ್ದಿಗೆ ನನ್ನ ಮಗ ಅಲ್ಲೇ ಇದ್ದಾನ ಇಲ್ಲ ಎಸ್ಕೇಪ್ ಆಗ್ಬಿಟ್ಟ, ಒಂದು ಗೊತ್ತಾಗ್ತಿಲ್ಲ. ಜೋನ್ ಕೂಡ ಬರ್ತಿದ್ದೆ ಗೈಸ್, ಹಿಂದ್ಗಡೆ ಸೈಡ್ ಕೂಡ ಯಾವನ ಕಾಣಿಸ್ಕೊತಿಲ್ಲ. ಫಸ್ಟ್ ಸೇಫ್ ಝೋನ್ ಕಡೆಗೆ ಹೋಗೋಣ ಬನ್ನಿ ಗೈಸ್. ನಾವು ಒಂದ್ಸಲ ಚೆಕ್ ಮಾಡೋಣ ಇರಿ ಗೈಸ್. ಓ ಇಲ್ಲ ಬಿಡಿ ಗುರು, ನನ್ನ ಮಗ ಎಸ್ಕೇಪ್ ಆಗ್ಬಿಟ್ಟವನೆ. ರೈಟಲ್ಲಿ ಕೂಡ ಅವಾಗಲೇ ಯಾವನೋ ಒಬ್ಬ ಡ್ರಾಪ್ ಬೇರೆ ಚಾರ್ಜ್ ಮಾಡ್ತಿದ್ದ. ಓ ಮೋಸ್ಟ್ಲಿ ಅವನೇ ಇರಬೇಕು ಗುರು, ಅವಾಗಲೇ ನನಗೆ ಹಿಂದ್ಗಡೆಯಿಂದ ಹೊಡೆಯಕ್ಕೆ ಬಂದವನು. ಈ ನನ್ನ ಮಗ ಇಷ್ಟು ಬೇಗ ಕಾಣೆ ಆಗ್ಬಿಟ್ನಾ, ಇಲ್ಲ ಯಾವನಾದ್ರೂ ಹೊಡೆದು ಹಿಡಿದ್ಬಿಟ್ನಾ ಅಂತ ಅವನಿಗೆ. ಅಲ್ಲಿ ಮರಿ ಇಲ್ಲ ಹೊತ್ಕೊಂಡವ್ ನೋಡಿ ಗೈಸ್. ಆ ಶೆಟ್ ಬಟ್ ಗ್ರೂಮ್ ಹೆಂಗ್ ಬಿತ್ತು ಹೋದೆ. No option brother, team wipeout ಆಗ್ಬಿಡ್ತು ನಿಂದು, ಮನೆ ಹೋಗ್ತಾ ಇರೋ ಅಷ್ಟೇ. ಇವಾಗ ನಾವು ಸೀದಾ ಸೇಫ್ ಝೋನ್ ಕಡೆಗೆ ಹೋಗೋಣ ಬನ್ನಿ ಗೈಸ್. ಇನ್ನ 7 ಜನ ಅಷ್ಟೇ ಉಳಿದಿರೋದು ಗೈಸ್. ಇವ್ರನ್ನ ಹೊಡೆದು ಬಿಟ್ರೆ ಬುಯ್ಯ ಫಿಕ್ಸು. ಇಲ್ಲೊಬ್ಬ ಯಾವನೋ ಫೈರ್ ಕೊಡ್ತಾವನೆ. ಇರು ಮಾಮ ಬಂದೆ, ಇಷ್ಟೊಂದೇ ಫೈರ್ ಕೊಡಕತ್ತೀಯ? ಇವನ ಜಿತ್ತಗು ಮಗನೇ ಟೀಮ್ ವೈಪೌಟ್ ಆಗ್ಬಿಡ್ತು. ಇವನು ಆ ಕಡೆ ಸೈಡ್ ಯಾವನಿಗೋ ಒಬ್ನಿಗೆ ಹೊಡಿತಿದ್ನಲ್ಲ ಗೈಸ್. ಬನ್ನಿ ನಮ್ಮ ಮನೆ ಮೇಲೆ ಹತ್ಕೊಬಿಟ್ಟು ಆ ಕಡೆ ಸೈಡ್ ಯಾವನಿದ್ದಾನಂತ ನೋಡೋಣ. ಓ ಜೋನ್ ಬಿದ್ಬಿಡ್ತಲ್ಲ ಗುರು ಆ ಕಡೆ ಸೈಡು. ಸ್ಲೈಡರ್ ತಗೊಂಡ್ಬಿಟ್ಟು ಯಾವನೊಬ್ಬ ಇಲ್ಲೇ ಎಂಟ್ರಿ ಕೊಟ್ಟ ಗುರು ಎನಿಮಿ. ಏನ್ ಟೈಮಿಂಗ್ ಲೇಯಪ್ಪ ಇವು ಹುಡುಗಂದಲೇ. ನಾನು ಎಲ್ಲಿದ್ದೀನಿ, ಆ ನನ್ನ ಮಗ ಅಲ್ಲಿ ಹೋಗ್ಬಿಟ್ಟು ಹೊತ್ಕೋತಾವನೆ ಮೂಲೆಗೆ. ಹಂಗೆ ಹಂಗೆ ಕೂತಿರ್ಲೇ ಕಾಕ, ನಾ ಬರ್ತಾ ಇದ್ದೀನಿ. 1 2 3 ಸರ್ಪ್ರೈಸ್. ಹೆಂಗ್ ಬಿತ್ತು ಮಂಜ ನನ್ನ ಮಗ. ಇವನು ಅನ್ಕೊಂಡೇ ಇರ್ಲಿಲ್ಲ ಗುರು ನಾನು ಹಿಂದ್ಗಡೆಯಿಂದ ಬಂದಿರ್ತೀನಿ ಅಂತ. ಇನ್ನು 5 ದಿನ ಅಷ್ಟೇ ಉಳಿದಿರೋದು ಗೈಸ್. ಬನ್ನಿ ಆ ನನ್ನ ಮಗನ ಹುಡುಕ್ಬಿಟ್ಟೆ ಹೊಡಿಯೋಣ. ಎಲ್ಲ ಚಿಣ್ಕ್ಯಾ ನನ್ನ ಜೊತೆನೆ ಕಣ್ಣ ಮುಚ್ಚಲಿ ಆಡಕ್ ಬಂದಿದ್ಯಾ ನೀನು? ಇವನ ಅಕ್ಕನ್ ನೋಡಿ ಗೈಸ್, ಯಾವ ಇಂಜಿನ್ ಕ್ಯಾಂಪಿಗೆ ಹೊಡಿತಾನೆ. ಓ ಮತ್ತೊಬ್ಬ ಎನಿಮಿ ಎದುರುಗಡೆ ಸುಡು. ಇಸ್ಕಿ ಮಾಕ ಫುಲ್ಲು ಡ್ಯಾಮೇಜ್ ಕೊಡ್ತೀನಿ ಗುರು ಇವನಿಗೆ. ಓ ಇವನೇನ್ಲೇ ನನ್ನ ಮುಂದೆನೆ ಎಗರಾಡಕ್ ಬರ್ತಾವನಲ್ಲಿ. ನಿಂದಿರ್ಲೇ ಮಕ್ಕಳಪ್ಪ ನಿಂದಿರ್ಲೇ, ಒಂದೇ ಒಂದು ನಿಮಿಷ ನಿಂದಿರ್ಲೇ. ಓ ಇಲ್ಲೇ ಬಂದ್ಬಿಟ್ಟ. ಅರೆ ಅವನ ಅವನ ಯಾವನ್ಲೇ ಅವನಲ್ಲೇ ಹಿಂದ್ಗಡೆ ಸೈಡಿಂದ ಹೊಡೆದ್ಬಿಟ್ಟ ಗುರು, ತರ್ಡ್ ಪಾರ್ಟಿ ಮಾಡ್ಬಿಟ್ಟ ಬಾಡೆ ಅನ್ ಮಗನ. ಇವನ್ ಮಕ ಮುಚ್ಚ ಎಲ್ಲಿಂದ ಬರ್ತಾರೋ ಈ ನನ್ನ ಮಗಳ. ಸತ್ತೋಗ್ ಸತ್ತೋಗ್ ಹೊಡಿ ಹೊಡಿ ನನ್ನ ಮಗ ಇವನ ಅಜ್ಜಿ. ಫೈನಲ್ ಗೈಸ್ ನಮ್ದಾಗಿದೆ ಇಲ್ಲಿ ಟಾಪ್ 5 ಮತ್ತೆ 12 ಕಿಲ್ ಜೊತೆಗೆ ನಮಗೆ ಸಿಕ್ಕಿದೆ ಗುರು 40 ಪ್ಲಸ್. ಸೊ ಗೈಸ್ ನೀವೆಲ್ಲ ಇಲ್ಲಿವರೆಗೂ ನೋಡಿದ್ರೆ ಅಂದ್ರೆ ವಿಡಿಯೋ ಇಷ್ಟ ಆಗಿರ್ಬೋದು ನಾನು ಅನ್ಕೋತೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿಗೆ ಇಷ್ಟೇ. ಸೊ ಸಿಗೋಣ ಗೈಸ್ ಮತ್ತೊಂದು ಚಿಂದೆ ವಿಡಿಯೋದಲ್ಲಿ.